ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜಾಗನೂರು ಗ್ರಾಮದಲ್ಲಿ ಉನ್ನತೀಕರಿಸಿದ ಸರ್ಕಾರಿ ಪ್ರೌಢಶಾಲೆಯ ನೂತನ ಕಟ್ಟಡವನ್ನ ಬಿಡಿಸಿಸಿ ಅಧ್ಯಕ್ಷ ಮಾಜಿ ಸಂಸದ ರಮೇಶ್ ಕತ್ತಿಯವರು ಉದ್ಘಾಟಿಸಿದರು. 1 ಕೋಟಿ ರೂಪಾಯಿಗೂ ಹೆಚ್ಚು ವೆಚ್ಚ ಮಾಡಿ ಕ್ಷೇತ್ರದ ಶಾಸಕ ದುರ್ಯೋಧನ ಐಹೊಳೆ ಅವರ ಅನುದಾನದಲ್ಲಿ ನಿರ್ಮಿಸಲಾದ ನೂತನ ಕಟ್ಟಡದ ವಿವಿಧ ಕೊಠಡಿಗಳನ್ನು ಮಾಜಿ ಸಂಸದ ರಮೇಶ್ ಕತ್ತಿ ಲೋಕಾರ್ಪಣೆಗೊಳಿಸಿದರು. ರಿಬ್ಬನ್ ಕಟ್ ಮಾಡುವ ಮೂಲಕ, ಸರಸ್ವತಿ ಪೂಜೆ ಮಾಡುವ ಮೂಲಕ ಲೋಕಾರ್ಪಣೆಗೊಳಿಸಿದರು. ಶಾಲಾ ಆವರಣದಲ್ಲಿನ ಬೃಹತ್ ವೇದಿಕೆಯ ಸಮಾರಂಭದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ, ಭಾರತ ಸ್ಕೌಟ್ ಅಂಡ್ ಗೈಡ್ಸ್ ರಾಜ್ಯ ಉಪಾಧ್ಯಕ್ಷ ಗಜಾನನ ಮನ್ನಿಕೇರಿ, ಎಸ್ಡಿಎಂಸಿ ಅಧ್ಯಕ್ಷ ದರೆಪ್ಪ ಹನುಮನ್ನವರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹಾಂತೇಶ್ ಸಿರ್ಗೂರ್, ಶಾಲಾ ಮುಖ್ಯ ಶಿಕ್ಷಕಿ ವೈಎಸ್ ಕಮತೆ ಮುಂತಾದವರನ್ನ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಶಾಲಾ ಮುಖ್ಯೋಪಾಧ್ಯಾಯೆ ವೈಎಸ್ ಕಮತೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಸಾಧ್ಯವೇ ಇಲ್ಲ ಎಂದುಕೊಂಡರೆ ಏನನ್ನೂ ಸಾಧಿಸಲು ಆಗುವುದಿಲ್ಲ. ಪ್ರಯತ್ನಿಸುವುದರಿಂದ ನಷ್ಟವೇನಿದೆ? ಪ್ರಯತ್ನಿಸುವುದರಿಂದ ನಷ್ಟವೇನಿದೆ? ಗೆದ್ದರೆ ಸಂತೋಷವಾಗುತ್ತದೆ, ಸೋತರೆ ಅನುಭವ ಸಿಗುತ್ತದೆ ಎಂದು ಸ್ವಾಮಿ ವಿವೇಕಾನಂದರ ನುಡಿಯಂತೆ ಐತಿಹಾಸಿಕ ಹಿನ್ನೆಲೆಯುಳ್ಳ ಸ್ವಚ್ಛ ಸುಂದರ ಜಾಗನೂರ್ ಗ್ರಾಮದ ಗುರು ಹಿರಿಯರ, ಶಿಕ್ಷಣ ಪ್ರೇಮಿಗಳ ಸತತ ಹೋರಾಟದಿಂದ ಭಗೀರಥನು ಗಂಗೆಯನ್ನು ಭೂಮಿಗೆ ತಂದಂತೆ 2015-16ನೇ ಶೈಕ್ಷಣಿಕ ವರ್ಷದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯು ಉನ್ನತೀಕರಣಗೊಂಡು 80 ವಿದ್ಯಾರ್ಥಿಗಳಿಂದ 9ನೇ ತರಗತಿ ಪ್ರಾರಂಭಗೊಂಡಿತು. ಕೇವಲ ಪ್ರಾಥಮಿಕ ಶಿಕ್ಷಕರಿಂದ ಪಾಠ ಬೋಧನೆ ಪ್ರಾಥಮಿಕ ಶಾಲಾ ಕಟ್ಟಡದಲ್ಲಿಯೇ ಪ್ರಾರಂಭಗೊಂಡಂತಹ ಈ ಪ್ರೌಢಶಾಲೆ ಇವತ್ತು 9 ಮತ್ತು 10ನೇ ತರಗತಿಗೆ 219 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ನಮ್ಮ ಪ್ರೌಢಶಾಲಾ ವಿಭಾಗಕ್ಕೆ ಕಟ್ಟಡ ಹಾಗೂ ಮೂಲಭೂತ ಸೌಕರ್ಯಗಳಿಗಾಗಿ ಜಾಗನೂರು ಗ್ರಾಮದ ಗ್ರಾಮಸ್ಥರು, ಗ್ರಾಮ ಪಂಚಾಯತಿಯವರು, SDMCಯವರು, ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳೊಂದಿಗೆ ಹಾಗೂ ಶಾಸಕರೊಂದಿಗೆ ಸತತ ಪ್ರಯತ್ನ ಮಾಡಿ RIDF ಅಡಿಯಲ್ಲಿ 2 ಕೊಠಡಿಗಳನ್ನು ಹಾಗೂ RMSA ಯೋಜನೆ ಅಡಿಯಲ್ಲಿ 6 ಕೊಠಡಿಗಳ ಸುಂದರವಾದ ಕಟ್ಟಡವನ್ನು ನಿರ್ಮಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇದಕ್ಕೂ ಮೊದಲು ಶಾಲೆಗೆ ಭೇಟಿ ನೀಡಿದ ಗಜಾನನ ಮನ್ನಿಕೇರಿಯವರು ಶಾಲಾ ಅಭಿವೃದ್ಧಿಯನ್ನ ವೀಕ್ಷಿಸಿ ಶಾಲಾ ಶಿಕ್ಷಕರ ಹಾಗೂ ಶಾಲಾ ಅಭಿವೃದ್ಧಿ ಸಮಿತಿಯ ಕಾರ್ಯವನ್ನ ಕೊಂಡಾಡಿದರು.
ಮಹಾನ್ ಕಟ್ಟಡ ಲೋಕಾರ್ಪಣೆಗೊಳ್ತಾ ಇದೆ. ನಮ್ಮ ಸ್ಥಳೀಯ ಶಾಲಾ ಮಕ್ಕಳಿಗೆ ಅದರ ಉಪಯೋಗವನ್ನು ನಾವು ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗ್ತದೆ. ಸೊ ಈ ದಿಶೆಯಲ್ಲಿ ಇವತ್ತು ಅತ್ಯಂತ ವಿಜೃಂಭಣೆಯ ಉದ್ಘಾಟನಾ ಸಮಾರಂಭವನ್ನು ತಾವೆಲ್ಲರೂ ಇಟ್ಕೊಂಡಿದ್ದೀರಿ. ಭಾಳ ಸಂತೋಷ ಅನ್ನಿಸ್ತದೆ. ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ, ನಾನು ಇವತ್ತು ನಿವೃತ್ತಿ ಹೊಂದಿದ್ದೀನಿ. ಒಬ್ಬ ಶಿಕ್ಷಣ ಇಲಾಖೆ ಅಧಿಕಾರಿಯಾಗಿ ಕಳೆದ ತಿಂಗಳ ನಿವೃತ್ತಿ ಹೊಂದಿದ್ದರೂ ಕೂಡ ನನ್ನ ಮೇಲೆ ಇಟ್ಟಿರ್ತಾವು ಅಭಿಮಾನ, ಪ್ರೀತಿ ಮತ್ತು ವಾತ್ಸಲ್ಯಪೂರಿತವಾಗಿ ತಾವು ನನಗೆ ಆಹ್ವಾನ ಮಾಡಿದಿರಿ. ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ನಿಗದಿತ ಸಮಯದಲ್ಲಿ ಪಾಲ್ಗೊಂಡಿದ್ದೀನಿ. ಸನ್ಮಾನ್ಯ ಶಾಸಕರು ಮತ್ತು ಸನ್ಮಾನ್ಯ ಕತ್ತಿ ರಮೇಶಣ್ಣ ಕತ್ತಿಯವರು ಬೇರೆ ಇಂಥದ್ದೇ ಕಾರ್ಯಕ್ರಮ ಪಾಲ್ಗೊಂಡಿರೋದ್ರಿಂದ ಸ್ವಲ್ಪ ವಿಳಂಬ ಮಾಡಿ ಅವರು ಆಗಮಿಸಲಿದ್ದಾರೆ. ಆದ್ದರಿಂದ ನನಗೆ ಅಥಣಿಯಲ್ಲಿ ಒಂದು ರಾಜ್ಯ ಮಟ್ಟದ ಸ್ಕೌಟ್ ಮತ್ತು ಗೈಡ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಆ ಕಾರ್ಯಕ್ರಮದಲ್ಲಿ ನಾನು ಉದ್ಘಾಟನೆಗೆ ಹೋಗಬೇಕಾಗಿದೆ.
ಕಾರ್ಯಕ್ರಮ ಉದ್ಘಾಟಿಸಿ ರಮೇಶ್ ಕತ್ತಿ ಅವರು ಮಾತನಾಡಿ, ಶಿಕ್ಷಣ ಮನುಷ್ಯನಿಗೆ ಎರಡನೇ ಆಕ್ಸಿಜನ್ ಇದ್ದಂತೆ. ಹಾಗಾಗಿ ಶಿಕ್ಷಣವನ್ನ ಎಲ್ಲರೂ ಪಡೆಯುವಂತೆ ವಿನಂತಿಸಿಕೊಂಡರು.
ಶಿಕ್ಷಣಕ್ಕೆ ಜಗತ್ತಿನಲ್ಲಿ ಸಾಕಷ್ಟು ಯೋಜನೆಗಳ ಮುಖಾಂತರ ಪ್ರತಿಯೊಬ್ಬರು ಶಿಕ್ಷಣವಂತರಾಗಲೇಬೇಕು. ಯಾಕಂದರೆ ಶಿಕ್ಷಣ ಇವತ್ತು ಯಾರು ಪಡೆದಿದ್ದಾರೋ ಅವರಿಗೆ ಮಾತ್ರ ಸಮಾಜದಲ್ಲಿ ಬದುಕುವಂಥ ಅವಕಾಶ ಇದೆ. ಯಾರು ಶಿಕ್ಷಣವನ್ನು ಪಡೆಯೋದಿಲ್ಲ, ಆ ಒಂದು ಸಮಾಜಕ್ಕೆ ಭೂಮಿ ಮ್ಯಾಗ ಬದುಕುವಂಥ ಅವಕಾಶ ಭಾಳ ದುರ್ಲಭ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಮಕ್ಕಳಿಗೆ ಆಗಿ ಆಸ್ತಿ ಮಾಡದೇನೆ ಮಕ್ಕಳನ್ನು ಆಸ್ತಿಯಾಗಿ ಪರಿವರ್ತನೆ ಮಾಡುವಂಥ ಒಂದು ಕೆಲಸ ಗುರುಗಳು, ಗುರು ಮಾತೆಯರು ಮತ್ತು ಪಾಲಕರದು ಆಗಿರಬೇಕು.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ ಅಧ್ಯಕ್ಷ Mahantesh Sirugur, PDO Ravindra Dashwanta, RK Munnoli, SDMC ಅಧ್ಯಕ್ಷ ದರೆಪ್ಪ ಹನುಮನ್ನವರ್, ಸುರೇಶ್ ಬೆಲ್ಲದ್, ಪರಸಪ್ಪ ಹನುಮನ್ನವರ್, ಮುತ್ಯಪ್ಪ ಹನುಮನ್ನವರ್, ರಬಸಿದ್ದ ವಡೇರಟ್ಟಿ, ಹನುಮಂತ ರಬಕವಿ, ರಾಮಪ್ಪ ಪುಕಾಟೆ, ರೇವಪ್ಪ ಪೆಡ್ಡಾರೆ, ಹನುಮಂತ್ ಕರಿಕಟ್ಟಿ, ಪಾಂಡುರಂಗ ಕಮತೆ, ರಾಜು ಸನದಿ, ಲಕ್ಷ್ಮಣ್ ಮಂಗಿ, ಮಾರುತಿ ಕಪಲ್ಗುದ್ದಿ, ಭೀಮರಾವ್ ಪೆಂಡಾರೆ, LD Mali, MS Pola, Santosh Kalasapgol ಸೇರಿದಂತೆ ಎಸ್ಡಿಎಂಸಿ ಸದಸ್ಯರು, ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು.